ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 146. ಜ್ಯೋತಿಯವರು ಬೆಳಗ್ಗೆ ಬರೋ ಅಷ್ಟರಲ್ಲಿ ಕಾವ್ಯ ಸ್ನಾನ ಮಾಡಿ ದೇವರ ದೀಪ ಹಚ್ಚಿ ಅಡುಗೆ ಮನೆ ಸೇರಿ ಕಾಫಿ ಮಾಡೋಕ್ಕೆ ತಯಾರಿ ಮಾಡ್ಕೋತಾ ಇದ್ಲು. ಜ್ಯೋತಿ ಅವರು ಬಂದಾಗ ಕಾವ್ಯಾಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ್ರು. ಅವಳ ಮುಖದಲ್ಲಿ ಸಂತೃಪ್ತಿಯ ಭಾವ ಇತ್ತು. ಅಬ್ಬಾ ಸದ್ಯ ಎಲ್ಲ ಸರಿಯಾಗಿದೆ ಅಂತ ಮನಸ್ಸಲ್ಲೇ ಖುಷಿಪಟ್ಟರು ಜ್ಯೋತಿಯವರು. ಮುಂದೆ ಏರ್ಪೋರ್ಟ್ಗೆ ಬಂದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸ್ವಿಟ್ಜರ್ಲ್ಯಾಂಡ್ ಫ್ಲೈಟ್ ಹತ್ತಿದ್ರು. 11 ಗಂಟೆಗಳ ಪ್ರಯಾಣ ಮಾಡಿದ ನಂತರ ಜೋಡಿಗಳು ಸ್ವಿಟ್ಜರ್ಲ್ಯಾಂಡ್ ತಲುಪಿದ್ರು. ಅಲ್ಲಿ ಅವರು ಮೊದಲೇ ತಿಳಿಸಿದ್ದರಿಂದ ಅವರು ತಂಗಬೇಕಾಗಿದ್ದ ಹೋಟೆಲ್ ಅವರು ಬಂದು ಪಿಕ್ ಮಾಡೋಕೆ ಹೆಸರಿನ ಬೋರ್ಡ್ ಹಿಡಿದು ನಿಂತಿದ್ರು. ಅವರನ್ನು ಗುರುತಿಸಿ ಕಾರ್ ಹತ್ತಿ ತಾವು ಉಳಿದುಕೊಳ್ಳೋ ಕಡೆ ಹೊರಟರು. ಅವರ ಹಿಂದೆಯೇ ಸರ್ವೆಂಟ್ ಕೂಡ ಅವರ ಲಗೇಜ್ ಹಿಡಿದು ಬಂದರು. ಉಫ್, ಫೈನಲಿ we are here ಅಂತ ಹೇಳ್ದ ದುಷ್ಯಂತ್. ಹೌದು ರೀ ಅಂತ ಧೃತಿ ಕೂಡ ಹೇಳಿದ್ಲು. ಧೃತಿ ಮೊದಲಿಗೆ ಫ್ರೆಶ್ ಅಪ್ ಆಗಿ ಬಂದು ಬಟ್ಟೆಯನ್ನು ಬದಲಿಸೋಕೆ ಅಂತ ಬಟ್ಟೆಯನ್ನು ತೆಗಿತಾ ಇದ್ಲು. ಅಷ್ಟರಲ್ಲಿ ದುಷ್ಯಂತ್ ಕೂಡ ಫ್ರೆಶ್ ಅಪ್ ಆಗಿ ಬಂದೋನು ಧೃತಿ ಕೊಟ್ಟ ಬಟ್ಟೆಯನ್ನು ಹಾಕಿ ಅವಳನ್ನು ಹಿಂದೆಯಿಂದ ತಬ್ಬಿ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟು, ಏನ್ರಿ ಮಿಸಸ್ ದುಷ್ ಅವರೇ, ಹನಿಮೂನ್ಗೆ ಬಂದು ಈ ಥರ ಇದ್ರೆ ಹೇಗೆ ಅಂತ ಕೇಳ್ತಾ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ ದುಷ್ಯಂತ್. ರೀ, ನಾವಿನ್ನೂ ಈಗ ತಾನೇ ಬಂದಿದ್ದೀವಿ, ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಊಟ ಮಾಡಿ ಮುಂದಿನದು ಆಯಿತಾ? ನನಗೆ ನೋಡಿ ಕೂತು ಕೂತು ಕಾಲೆಲ್ಲ ಊತ ಬಂದಿದೆ ಅಂತ ತನ್ನ ಕಾಲುಗಳನ್ನು ತೋರಿಸಿದ್ಲು. ಹಾಗಾದರೆ ಮೊದಲು ಈ ಬಟ್ಟೆ ಹಾಕೋ, ನಂತರ ನಿನ್ನ ಕಾಲನ್ನು ನೋಡ್ತೀನಿ ಅಂತ ಅವಳಿಗೆ ಕಾಟನ್ ಜೀನ್ಸ್ನ ಪುಟ್ಟ ಶಾರ್ಟ್ಸ್ ಕೊಟ್ಟು ಅದಕ್ಕೆ ಒಪ್ಪುವ ಟೀ ಶರ್ಟ್ ಕೊಟ್ಟಿದ್ದ ದುಷ್ಯಂತ್. ಅದನ್ನು ನೋಡಿದ ಧೃತಿ, ರೀ ಇದು ತುಂಬ ಚಿಕ್ಕದಾಯಿತು, ನಂಗೆ ಈ ಥರದ್ದೆಲ್ಲ ಹಾಕೋಕೆ ಒಂಥರ ಮುಜುಗರ ಆಗತ್ತೆ ಹೇಳಿದ್ಲು ಧೃತಿ. ಅವಳ ಮುಖವನ್ನು ತೋರು ಬೆರಳಲ್ಲಿ ಎತ್ತಿ, ಹನಿ, ಇಲ್ಲಿ ನಾನು ನೀನು ಇಬ್ಬರೇ ಕಣೆ ಇರೋದು, ನಮಗೆ ಇಲ್ಲಿ ಯಾರೂ ಗೊತ್ತಿಲ್ಲ, ಇಲ್ಲಿ ಇರುವಷ್ಟು ದಿನ ಎಲ್ಲ ತರಹದ ಬಟ್ಟೆಗಳನ್ನು ನೀನು ಹಾಕಬೇಕು, ಅದು ಕೂಡ ನನ್ನ ಮುಂದೆ ನನ್ನ ರೂಮಲ್ಲಿ ಮಾತ್ರ ಆಯಿತಾ ಅಂತ ಹೇಳ್ದ. ತನ್ನವನ ಮುದ್ದಾದ ಕೋರಿಕೆಗೆ ಒಪ್ಪಿದವಳು ಬಟ್ಟೆಯನ್ನು ತಗೊಂಡು ಇಲ್ಲೇ ಇರಿ ಅಂತ ಹೇಳಿ ವಾಶ್ರೂಮ್ಗೆ ಹೋಗೋಳನ್ನು ತಡೆದ ದುಷ್ಯಂತ್. ಹನಿ, ಇಲ್ಲೇ ನನ್ನ ಕಣ್ಣೆದುರುಗಡೆನೆ ಬಟ್ಟೆ ಬದಲಾಯಿಸು ಅಂತ ಮಾದಕವಾಗಿ ಕೇಳ್ದ ದುಷ್ಯಂತ್. ಈಗಂತೂ ಧೃತಿ ನಾಚಿಕೆಯ ಮುದ್ದೆಯಾಗಿದ್ಲು. ರೀ, ನೀವಿವತ್ತು ತುಂಬಾ ಕಾಡ್ತಾ ಇದ್ದೀರಾ, ಬೆಂಗಳೂರಿಂದ ಬರೋವಾಗ ಸರಿಯಾಗಿ ಇದ್ರಿ ಅಲ್ವಾ, ಈಗ ಅಂಥದ್ದೇನಾಯಿತು ಅಂತ ಮಗುವಿನ ಹಾಗೆ ಕೇಳಿದ್ಲು ಧೃತಿ. ಬರೋಬ್ಬರಿ 5 ವರ್ಷಗಳಿಂದ ಕಾದಿಟ್ಟಿರುವ ಸಂಯಮವನ್ನು ಈಗಲಾದರೂ ಸಡಿಲಿಸೋಕೆ ಬಿಡು ಮಾರಾಯ್ತಿ ಅಂತ ಅಂದ. ರೀ, ನಂಗೆ ನಾಚಿಕೆ ಆಗತ್ತೆ ಅಂತಂದರೆ, ನಾನೇ ತಾನೇ ಹನಿ, ಪ್ಲೀಸ್ ಅಂತ ಗೋಗರ್ದ ದುಷ್ಯಂತ್. ತನ್ನವನ ಆಸೆಗೆ ಇಲ್ಲ ಅನ್ನೋಕೆ ಮನಸ್ಸಾಗದೆ, ಆಯಿತು ಹಾಗಾದರೆ ಒಂದು ಕಂಡೀಷನ್, ನೀವು ಕಣ್ಮುಚ್ಕೊಳ್ಳಿ ಅಂತ ಅಂದ್ಲು ಧೃತಿ. ಸರಿ ಅಂತ ಅಂದೋನು ಕಣ್ಣನ್ನು ಮುಚ್ಚಿದೋನು ಹಾಗೆಯೇ ಕೂತ್ಕೊಂಡ. ಧೃತಿ ಕೂಡ ಅವನಿಗೆ ಬೆನ್ನು ಮಾಡಿ ತನ್ನ ಬಟ್ಟೆಯನ್ನ ಹಾಕೋತಾ ಇರೋವಾಗ ನಿಧಾನವಾಗಿ ಕಣ್ಣು ಬಿಟ್ಟ ದುಷ್ಯಂತ್ ತನ್ನವಳ ಅಂದವನ್ನ ಕಣ್ತುಂಬಿಕೋತಾ ಇದ್ದ. ಸೌಂದರ್ಯದ ಗಣಿ ಅನ್ನೋದಕ್ಕೆ ಉದಾಹರಣೆಯಾಗಿದ್ಲು ಧೃತಿ. ಕಾಲುಗಳು ಅವಳ ಎತ್ತರಕ್ಕೆ ಸರಿಯಾಗಿ ಇದ್ದವು. ಒಳ್ಳೆಯ ಶೇಪ್ ಪಡ್ಕೊಂಡಿತ್ತು. ಸೊಂಟ ಬಳ್ಳಿಯಂತೆ ಇತ್ತು. ಬೆನ್ನು ನೋಡುತ್ತಾ ತನ್ನ ಸಂಯಮವನ್ನು ಸಡಿಲಿಸಿದವನು ನಿಧಾನವಾಗಿ ಅವಳನ್ನು ಹಿಂದಿನಿಂದ ಬಂದು ನಗ್ನ ಬೆನ್ನನ್ನು ತಬ್ಬಿ ಸೊಂಟವನ್ನು ಬಳಸಿ ತನ್ನ ಎದೆಗೆ ಒರಗಿಸ್ಕೊಂಡ. ಧೃತಿ ಒಮ್ಮೆ ಬೆಚ್ಚಿದವಳು ತಕ್ಷಣ ಸಾವರಿಸ್ಕೊಂಡು ರೀ ಅಂತ ಮಾದಕವಾಗಿ ಕರೆದ್ಲು. ಹನಿ, ನಿಜಕ್ಕೂ ನಿನ್ನ ಸೌಂದರ್ಯದ ದಾಸ ಕಣೆ ನಾನು ಅಂತ ಅವಳ ಬೆನ್ನಿಗೆ ಪುಟ್ಟ ಮುತ್ತಿಟ್ಟ. ಅವಳು ಕೂಡ ಅವನ ಮುತ್ತಿನ ಮಳೆಯಲ್ಲಿ ಕಳೆದು ಹೋಗ್ತಾ ಇದ್ಲು. ದುಷ್ ಅಂತ ಅವಳು ಕೂಡ ಅವನ ತಲೆಯನ್ನು ಗಟ್ಟಿಯಾಗಿ ಕೂದಲನ್ನು ಹಿಡ್ಕೊಂಡ್ಲು. ಮಾರನೇ ದಿನ ಬೆಳಗ್ಗೆ ಎದ್ದ ಚಾರ್ವಿಗೆ ಹಿಂದಿನ ದಿನ ತನ್ನಮ್ಮನ ಜೊತೆ ಮಾತಾಡಿದ್ದು ನೆನಪಾಯಿತು. ಅದನ್ನೇ ನೆನಪು ಮಾಡ್ಕೋತಾ ಕೂತ್ಕೊಂಡಿದ್ಲು. ಮಾಮ್, ನಂಗೆ ಇಲ್ಲಿರೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ನಾನು ನಿನ್ನ ಹತ್ರ ಬರ್ತೀನಿ ಮಾಮ್. ನನಗೆ ಈ ಯಾವ ದ್ವೇಷನೂ ಬೇಡ, ಯಾರ ಸೇಡೂ ಬೇಡ. ನನ್ನನ್ನು ನಿನ್ನಲ್ಲಿಗೆ ಕರ್ಕೋ ಮಾಮ್ ಅಂತ ಕೇಳ್ತಾ ಇದ್ಲು ಚಾರ್ವಿ. ಅದಕ್ಕೆ ರತ್ನಮಾಲ, ನೋಡು ಚಾರು, ನಮ್ಮ ಸಿಚುಯೇಷನ್ ಕೂಡ ಇಲ್ಲಿ ಸರಿಯಾಗಿಲ್ಲ. ನಾನು ಮೊದಲು ರಾಜವಂಶಿ ಕಂಪ್ನಿಲಿ ಇದ್ದಾಗ ದುಡ್ಡನ್ನು ಈಸಿಯಾಗಿ ಪಡಿತಾ ಇದ್ದೆ. ಹಾಗೆ ನನ್ನ ಹೆಸರಲ್ಲಿ ಕೂಡ ಶೇರ್ಸ್ ಇದ್ದಿದ್ದರಿಂದ ನನಗೆ ಯಾವ ಕಷ್ಟವೂ ಆಗ್ತಾ ಇರಲಿಲ್ಲ. ಆದರೆ ಈಗ ಹಾಗೆಲ್ಲ ಇಲ್ಲ. ನನ್ನ ಎನಿಮಿ ದುಷ್ಯಂತ್ ಕಂಪ್ನಿಯಿಂದ ನನಗೆ ಒಂದು ನಯಾ ಪೈಸಾ ಬರ್ತಾ ಇಲ್ಲ. ನಿನ್ನ ಡ್ಯಾಡ್ ಕಂಪನಿ ಕೂಡ ಸದ್ಯ ಲಾಸಲ್ಲಿ ನಡೀತಾ ಇದೆ. ಈಗ ನೀನು ಕೂಡ ಇಲ್ಲಿಗೆ ಬಂದರೆ ತಿನ್ನೋ ತುತ್ತಿಗೂ ಕುತ್ತು ಬರುತ್ತೆ. ಹೇಗಾದರೂ ಮಾಡಿ ನೀನು ಆ ಚಂದ್ರಪಾಲ್ ಮನೆಗೆ ಸೇರಿ ಆ ದುಷ್ಯಂತ್ ಮತ್ತು ಧೃತಿಯನ್ನು ಬೇರೆ ಮಾಡಿ ನೀನು ಅವಳ ಜಾಗಕ್ಕೆ ಬಾ. ಅಲ್ಲಿವರೆಗೂ ನನಗೆ ಕಾಲ್ ಕೂಡ ಮಾಡಬೇಡ. ನನಗೂ ತುಂಬ ದುಡ್ಡಿನ ಅವಶ್ಯಕತೆ ಇದೆ. ಆದರೆ ಏನು ಮಾಡೋದು ಹೇಳು? ನಿನ್ನಪ್ಪನ ಜೊತೆ ಸೇರಿ ನಾನೇ ಅಡ್ಜಸ್ಟ್ಮೆಂಟ್ನಲ್ಲಿ ಬದುಕ್ತಾ ಇದ್ದೀನಿ. ನೀನು ಬಂದರೆ ಅವ್ರಿಗೆ ನಿಜಕ್ಕೂ ಕೋಪ ಬರುತ್ತೆ. ಹಾಗೆ ಪದೇ ಪದೇ ಕಾಲ್ ಮಾಡಿ ನನ್ನನ್ನು ನೀನಿರೋ ಹತ್ರ ಕರೆಸ್ಕೊಳ್ಳಿ ಅಂತ ನನ್ನ ಪ್ರಾಣ ತಿನ್ನಬೇಡ. ಹಾಗೆ ದುಡ್ಡಿಗೂ ಕಾಲ್ ಮಾಡಬೇಡ. ಈಗ ನಿನಗೆ ಕೊಟ್ಟಿರೋ ದುಡ್ಡು ಅಷ್ಟೇ, ಇನ್ನು ಮುಂದೆ ನಿನಗೆ ಕೊಡೋಕ್ಕೆ ನನ್ನ ಹತ್ರ ಕೂಡ ದುಡ್ಡಿಲ್ಲ ಅಂತ ರ್ಯಾಶ್ ಆಗಿ ಹೇಳಿದವರು ಕಾಲ್ ಕಟ್ ಮಾಡಿದ್ರು.
ಇದನ್ನೆಲ್ಲ ನೆನಪಿಸಿಕೊಂಡವಳ ಕಣ್ಣಲ್ಲಿ ನೀರು ಅವಳ ಅಪ್ಪಣೆಯೂ ಕೇಳದೆ ಕೆನ್ನೆ ಮೇಲೆ ಜಾರ್ತು. ಆಗಷ್ಟೇ ನೈಟ್ ಶಿಫ್ಟ್ ಮುಗಿಸಿ ಬಂದ ಅವಳ ರೂಮ್ಮೇಟ್ ರೀಮಾ ಅವಳನ್ನು ನೋಡಿ, ಏನಾಯಿತು ಚಾರು ಅಂತ ಕೇಳಿದ್ಲು. ಅವಳನ್ನು ಆತ್ಮೀಯವಾಗಿ ಮಾತನಾಡಿಸಿದ ರೀಮಾಳನ್ನು ನೋಡಿದ ಚಾರ್ವಿಗೆ ನಿಜಕ್ಕೂ ಬೇಸರವಾಗಿ ಅವಳ ಸೊಂಟವನ್ನು ಹಿಡಿದು ಮುಖಕ್ಕೆ ಒತ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳ ಅಳುವನ್ನು ಕಂಡ ರೀಮಾಗೆ ಬೇಸರ ಆಯಿತು. ಅವಳ ತಲೆಯನ್ನು ಸವರ್ತಾ, ಯಾಕಮ್ಮ ಏನಾಯ್ತೆ ಅಂತ ಅತ್ಯಂತ ಅಪ್ಯಾಯತೆಯಿಂದ ಕೇಳಿದ್ಲು. ಅವಳ ಮಾತುಗಳನ್ನು ಕೇಳಿದ ಚಾರ್ವಿಗೆ ಇರುವ ವಿಚಾರವನ್ನು ಹೇಳಿಬಿಡ್ಲೆ ಅಂತ ಅನ್ಸಿದ್ರು ಮತ್ತೊಮ್ಮೆ ಇವರಿಗೂ ನನ್ನ ಮೇಲೆ ಅಸಹ್ಯ ಅನ್ಸಿದ್ರೆ ಅಂತ ಕಣ್ಣೀರನ್ನು ಒರೆಸ್ಕೊಂಡು, ಹಾಗೇನಿಲ್ಲ ಅಕ್ಕ, ನನಗೆ ನನ್ನಮ್ಮ ನೆನಪಾದರೂ ಅಷ್ಟೇ ಅಂತ ಹೇಳಿದ್ಲು. ಅಯ್ಯೋ ಮುದ್ದು, ಅಷ್ಟೇನಾ? ನೀನು ತುಂಬ ದಿನ ನಿಮ್ಮವರನ್ನೆಲ್ಲ ಬಿಟ್ಟು ಇರಲಿಲ್ಲ ಅಲ್ವಾ, ಅದಕ್ಕೆ ಹಾಗನ್ನಿಸ್ತಾ ಇದೆ ಅಷ್ಟೆ. ಸ್ವಲ್ಪ ದಿನ ಹಾಗನ್ಸುತ್ತೆ, ಆಮೇಲೆ ಅದೇ ಅಭ್ಯಾಸ ಆಗತ್ತೆ ಅಂತ ಸಮಾಧಾನ ಮಾಡಿದ್ಲು. ಆದರೂ ಚಾರ್ವಿ, ನೀನು ಇಷ್ಟಕ್ಕೆಲ್ಲ ಅಳ್ತಾ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಅವಳನ್ನೇ ನೋಡಿದ ಚಾರು, ಅಕ್ಕ ನಂಗೆ ಸ್ವಲ್ಪ ದಿನ ಸಮಯ ಕೊಡಿ, ನಾನು ನನ್ನ ಕಥೆಯನ್ನು ಹೇಳ್ತೀನಿ, ಆದರೆ ನನ್ನ ಕಥೆನ ಕೇಳಿದ ನೀವು ನನ್ನನ್ನು ದೂರ ಮಾಡಲ್ಲ ತಾನೆ ಅಂತ ಕೇಳಿದ್ಲು. ಇಲ್ಲಮ್ಮ, ನೀನು ನೋಡೋಕೆ ನನ್ನ ಮುದ್ದಿನ ತಂಗಿ ಹಾಗೆ ಇದೆಯಾ, ನಿನ್ನನ್ನು ನೋಡಿದ್ರೆ ನನಗೆ ಮುದ್ದಕ್ಕೆ ಬರುತ್ತೆ. ಸೊ ನೀನು ಒಳ್ಳೆಯವಳಾಗಿದ್ರು ಅಥವಾ ಈ ಹಿಂದೆ ಕೆಟ್ಟವಳಾಗಿದ್ರು ನಿನಗೆ ನಾನು ಇನ್ಮೇಲೆ ಅಕ್ಕಾನೇ ಆಯಿತಾ? ನೀನು ಕೆಟ್ಟ ದಾರಿಲಿ ಇದ್ದರೆ ಒಳ್ಳೆ ದಾರಿಗೆ ತರೋದು ಕೂಡ ನನ್ನ ಜವಾಬ್ದಾರಿ ಅಂತ ಹೇಳಿ ಚಾರ್ವಿಯ ಕಣ್ಣೀರನ್ನು ಒರೆಸಿದ್ಲು. Thanks ಅಕ್ಕ, ನಾನು ಈಗ ಫ್ರೆಶ್ ಅಪ್ ಆಗಿ ಕೆಲ್ಸಕ್ಕೆ ಹೋಗ್ತೀನಿ. ಹಾಗೆ ನಿಮ್ಮ ನಿಂಬೆಹಣ್ಣಿನ ಸಜೆಷನ್ಗೆ thanks, ನನಗೆ ಈಗ ಬಸ್ಸಲ್ಲಿ ವಾಂತಿ ಆಗ್ತಾ ಇಲ್ಲ ಅಂತ ಹೇಳಿ ಸ್ನಾನ ಮಾಡೋಕ್ಕೆ ಬಟ್ಟೆಯನ್ನು ತಗೊಂಡು ಹೋದ್ಲು. ಅವಳೋದ ದಿಕ್ಕನ್ನೇ ನೋಡ್ತಾ ಇದ್ದ ರೀಮಾ, ಒಳ್ಳೆ ಹುಡುಗಿ, ಇವಳ ಕಥೆಯನ್ನು ಕೇಳಿ ಅವಳ ಮನಸ್ಸಿನ ಸಮಾಧಾನ ಮಾಡಬೇಕು ಅಂತ ಹೇಳ್ತಾ ಇಬ್ಬರಿಗೂ ತಿಂಡಿ ತರೋಕೆ ಕೆಳಗಡೆ ಹೋದ್ಲು. ಅಮ್ಮ ಕಾಫಿ ಅಂತ ಜ್ಯೋತಿ ಅವರಿಗೆ ಕಾಫಿ ಕೊಟ್ಲು. ಕಾವ್ಯ, ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ ಅಥವಾ ನನ್ನ ಮಗ ತುಂಬ ಕಾಟ ಕೊಟ್ನಾ ಅಂತ ಕೇಳಿದ್ರು. ಅವರ ಮಾತಿಗೆ ಅಕ್ಷರ ಸಹ ನಾಚಿದ ಕಾವ್ಯ, ಮಾ ಅದು ಅಂತ ಮುಂದೆ ಏನೋ ಹೇಳೋಕೆ ಪದಗಳು ಸಿಗದೆ ತಲೆ ತಗ್ಸಿದ್ಲು. ಅವಳ ಮುಖವನ್ನು ಎತ್ತಿ, ನಾಚಿಕೆ ನನ್ನ ಸೊಸೆಗೆ ಅಂತ ಅವಳನ್ನು ನೋಡಿ ನಕ್ಕರು ಜ್ಯೋತಿ. ಅಮ್ಮ ಅಂತ ಗೋಗರ್ದಾಗ, ಸರಿ ಸರಿ, ನಿನ್ನನ್ನು ನಾನು ಜಾಸ್ತಿ ರೇಗಿಸೋದಿಲ್ಲ, ನಿನ್ನ ಮುಖ ನೋಡಿದ್ರೇನೆ ಗೊತ್ತಾಗತ್ತೆ ನಿದ್ದೆ ಅವಶ್ಯಕತೆ ಇದೆ ಅಂತ. ಈಗ ನಿನ್ನ ಗಂಡನಿಗೆ ಹೋಗಿ ಕಾಫಿ ಕೊಟ್ಟು ಬಾ ಆಯಿತಾ, ಹಾಗೆ ನಾನೇ ತಿಂಡಿ ಮಾಡ್ತೀನಿ, ನಿಧಾನವಾಗಿ ರೂಮಿಂದ ಹೊರಗಡೆ ಬಾ, ನನ್ನ ಮಗನಿಗೆ ಏನು ಬೇಕೋ ಅದನ್ನು ಕೊಟ್ಟು ಬಾ ಅಂತ ಹೇಳಿದ್ರು. ನಾಚಿದ ಕಾವ್ಯ ಅಲ್ಲಿ ನಿಲ್ಲದೆ ಇನ್ನೊಂದು ಕಪ್ ಕಾಫಿಯನ್ನು ತಗೊಂಡು ಸೌರಭ್ನ ರೂಮಿಗೆ ಹೊರಟ್ಲು.
ರೂಮಿಗೆ ಬಂದ ಕಾವ್ಯಾಳಿಗೆ ತನ್ನವನನ್ನು ನೋಡೋದೇ ಒಂದು ಸಿರಿ ಅಂತ ಅವನ ಹತ್ರ ಹೋಗಿ ಸೀನಿಯರ್ ಅಂತ ನಿಧಾನವಾಗಿ ಅವನ ಕಿವಿಯ ಬಳಿ ಕರೆದ್ಲು. ಸಣ್ಣಗೆ ನಕ್ಕು ಕಣ್ಣು ಬಿಟ್ಟವನಿಗೆ ತನ್ನವಳು ಕಣ್ಣೆದುರುಗಡೆ ಇದ್ಲು. ಅವನು ಕಣ್ಣು ಬಿಟ್ಟಿದ್ದನ್ನು ನೋಡ್ದೋಳು ಗುಡ್ ಮಾರ್ನಿಂಗ್ ಸೀನಿಯರ್ ಅಂತ ಹೇಳಿದ್ಲು. ಅವನು ಕೂಡ ಅವಳ ಕೈಯನ್ನು ಹಿಡಿದು ತನ್ನೆದೆ ಮೇಲೆ ಮಲಗಿಸ್ಕೊಂಡು ವೆರಿ ಗುಡ್ ಮಾರ್ನಿಂಗ್ ಸ್ವೀಟಿ ಅಂತ ಕೆನ್ನೆಗೆ ಮುತ್ತು ಕೊಟ್ಟ.